ಕರ್ನಾಟಕ ರಾಜ್ಯ ವಿಧಾನ ಪರಿಷತ್ತು ಚುನಾವಣೆ ನೈಋತ್ಯ ಪದವೀಧರ ಕ್ಷೇತ್ರದ ವತಿಯಿಂದ ಎಸ್.ಪಿ.ದಿನೇಶ್ ಅವರು ಸ್ಪರ್ಧಿಸುತ್ತಿದ್ದು, Mangalore ಪ್ರೆಸ್ ಕ್ಲಬ್ನಲ್ಲಿ ಅಭ್ಯರ್ಥನದ ಬಗ್ಗೆ ಮಾಹಿತಿ ನೀಡಿದರು. ಸಮಯ ಸಂದರ್ಭಗಳಿಗೆ ಅನುಗುಣವಾಗಿ 2 ಬಾರಿ ನಾನು ತಮ್ಮ ಹೃದಯ ಗೆಲ್ಲಲು ಸಾಧ್ಯವಾಗಿಲ್ಲ, ಆದರೆ ನನ್ನ ಪ್ರಯತ್ನವನ್ನು ಕೈಬಿಟ್ಟಿರುವುದಿಲ್ಲ ಎಂದು ಎಸ್.ಪಿ.ದಿನೇಶ್ ಈ ಸಂದರ್ಭ ತಿಳಿಸಿದರು.
ದಿನೇಶ್ ಅಂತ ಹೇಳಿ ವೃತ್ತಿಯಲ್ಲಿ ವಕೀಲ. ಕರ್ನಾಟಕ ರಾಜ್ಯ ವಿಧಾನ ಪರಿಷತ್ತಿನ ನೈಋತ್ಯ ಪದವೀಧರರ ಕ್ಷೇತ್ರಕ್ಕೆ ಚುನಾವಣೆಗೆ ಸ್ಪರ್ಧೆ ಮಾಡಿರ್ತಕ್ಕಂಥವನು. ಆ ಸಂಬಂಧ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ. ಈ ಒಂದು ಪತ್ರಿಕಾಗೋಷ್ಠಿನಲ್ಲಿ ನನ್ನ ಆತ್ಮೀಯರು ಸ್ಥಳೀಯರು ಆಗಿರ್ತಕ್ಕಂಥ ಸುನಿಲ್ ರವರು, ಮನೋಹರ್ ಅವರು, ಸ್ನೇಹಿತರಾಗಿರ್ತಕ್ಕಂಥ ಈಶ್ವರ್ ಅವರು ನನ್ನ ಜೊತೆ ಪತ್ರಿಕಾಗೋಷ್ಠಿನಲ್ಲಿ ಉಪಸ್ಥಿತರಿದ್ದಾರೆ. ಮಾನ್ಯ ಪತ್ರಕರ್ತ ಬಂಧುಗಳೇ, ಕಳೆದ ಎರಡು ಚುನಾವಣೆಗಳಲ್ಲಿ 2012 ಮತ್ತು 2018ರ ಕರ್ನಾಟಕ ರಾಜ್ಯ ವಿಧಾನ ಪರಿಷತ್ತಿನ ನೈಋತ್ಯ ಪದವೀಧರರ ಕ್ಷೇತ್ರದ ಚುನಾವಣೆಯಲ್ಲಿ ನಾನು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನು ಮಾಡಿದ್ದೆ. ಈ ಬಾರಿ ಸುಮಾರು 10 ತಿಂಗಳು ಮುಂಚಿತವಾಗಿಯೇ ಪಕ್ಷದ ರಾಜ್ಯಾಧ್ಯಕ್ಷರ ನಿರ್ದೇಶನದಂತೆ ಇಡೀ ಕ್ಷೇತ್ರದ ವ್ಯಾಪ್ತಿನಲ್ಲಿ ನಾನು ಓಡಾಟವನ್ನು ಮಾಡಿ ತಯಾರಿಯನ್ನು ನಡೆಸಿಕೊಂಡಿದ್ದೆ. ಕೊನೆ ಗಳಿಗೆನಲ್ಲಿ ಪಕ್ಷದ ನಾಯಕರು ಯಾವುದೇ ರೀತಿಯ ಮಾಹಿತಿಯನ್ನು ಹೇಳದೆ ಬೇರೆ ಪಕ್ಷದಿಂದ ಬಂದಂತಹ ವ್ಯಕ್ತಿಗೆ ಸೀಟನ್ನು ನೀಡಿರೋದ್ರಿಂದ ಬೇಸತ್ತು ನಾನು ಚುನಾವಣೆಗೆ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನು ಮಾಡಿದ್ದೇನೆ. ಕ್ಷೇತ್ರ ಅತ್ಯಂತ ದೊಡ್ಡದು, ಬಹುಶಃ ತಮಗೆಲ್ಲ ತಿಳಿದಿರ್ತಕ್ಕಂಥದ್ದು. 6 ಜಿಲ್ಲೆಯ ವ್ಯಾಪ್ತಿಯನ್ನು ಹೊಂದಿದೆ, 6 ಲೋಕಸಭಾ ಕ್ಷೇತ್ರಗಳ ವ್ಯಾಪ್ತಿಯನ್ನು ಹೊಂದಿದೆ, 30 ವಿಧಾನಸಭಾ ಕ್ಷೇತ್ರಗಳ ವ್ಯಾಪ್ತಿಯನ್ನು ಹೊಂದಿದೆ. ದಾವಣಗೆರೆ ಜಿಲ್ಲೆಯ 3 ವಿಧಾನಸಭಾ ಕ್ಷೇತ್ರ, 3 ತಾಲೂಕುಗಳು, ಶಿವಮೊಗ್ಗ, ಚಿಕ್ಕಮಗಳೂರು, ಉಡುಪಿ, ದಕ್ಷಿಣ ಕನ್ನಡ ಮತ್ತು ಕೊಡಗು ಜಿಲ್ಲೆಗಳು ಇದರ ವ್ಯಾಪ್ತಿಯನ್ನು ಹೊಂದಿರತಕ್ಕಂಥದ್ದು. ಈ ಬಾರಿ ಅತಿ ಹೆಚ್ಚು ಈ ಕ್ಷೇತ್ರದ ಇತಿಹಾಸದಲ್ಲಿ, ಚುನಾವಣೆಯ ಹಿಂದಿನ ಇತಿಹಾಸದಲ್ಲಿ 84,000 ಮತಗಳು ಈ ಬಾರಿ ನೋಂದಾವಣಿಯಾಗಿರ್ತಕ್ಕಂಥದ್ದಿದೆ. ಶಿವಮೊಗ್ಗ ಜಿಲ್ಲೆ ಒಂದರಲ್ಲೇ ಸುಮಾರು 27,000 ಮತಗಳು ನೋಂದಾವಣಿಯಾಗಿದೆ. ಈ ನಿಟ್ಟಿನಲ್ಲಿ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನು ಮಾಡಿದ್ದೇನೆ. ಪಕ್ಷದ ಎಲ್ಲ ಮುಖಂಡರುಗಳಿಗೆ ನಾನು ಈ ಬಗ್ಗೆ ಮಾಹಿತಿಯನ್ನು ನೀಡಿದ್ದೇನೆ. ನನ್ನ ನಿರ್ಧಾರ ಪಕ್ಷದ ವಿರುದ್ಧ ಅಲ್ಲ, ಪಕ್ಷಾಂತರಿಯ ವಿರುದ್ಧ ಅಂತ ಹೇಳಿ. ಕಳೆದ 20 ವರ್ಷಗಳ ಕೆಳಗೆ ಕಾಂಗ್ರೆಸ್ ಪಕ್ಷಕ್ಕೆ ಆಗಮಿಸಿ ಕಾಂಗ್ರೆಸ್ ಪಕ್ಷದಿಂದ 2 ಬಾರಿ ಲೋಕಸಭಾ ಟಿಕೆಟನ್ನು ಶಿವಮೊಗ್ಗದಿಂದ ಪಡೆದು ವಾಪಸ್ ಭಾರತೀಯ ಜನತಾ ಪಕ್ಷಕ್ಕೆ ಹೋಗಿ ನಮ್ಮ ಪಕ್ಷದ ಎಲ್ಲ ನಾಯಕರುಗಳನ್ನು ಹೀನಾಮಾನವಾಗಿ ಬೈದಿರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ JDS ಪಕ್ಷಕ್ಕೆ ಹೋಗಿ ಶಿವಮೊಗ್ಗದಿಂದ ಸ್ಪರ್ಧೆ ಮಾಡಿ ಶಿವಮೊಗ್ಗ ವಿಧಾನಸಭಾ ಕ್ಷೇತ್ರದಿಂದ ಕೇವಲ 8,000 ಮತಗಳನ್ನು ಪಡೆದು ಠೇವಣಿ ನಷ್ಟ ಮಾಡಿಕೊಂಡಂತಹ ವ್ಯಕ್ತಿಯನ್ನು ವಿಧಾನ ಪರಿಷತ್ತಿನ ನೈಋತ್ಯ ಪದವೀಧರರ ಕ್ಷೇತ್ರಕ್ಕೆ ನನಗೆ ಟಿಕೆಟ್ ತಪ್ಪಿಸಿಕೊಟ್ಟಿರ್ತಕ್ಕಂಥದ್ದು ಅತ್ಯಂತ ದುರಂತದ ವಿಚಾರ. ಕಳೆದ 2 ಚುನಾವಣೆಯಲ್ಲಿ ನಾನು ಪಡೆದ ಮತಗಳು, ನಾನು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳೇ ಅತ್ಯಂತ ಹೆಚ್ಚಿನ ಪೈಪೋಟಿಯನ್ನು ನೀಡಿದಂಥವನು. ಅಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಯಾರೂ ಕೂಡ ಠೇವಣಿಯನ್ನು ಕೂಡ ಉಳಿಸ್ಕೊಂಡಿರಲಿಲ್ಲ. ನನಗೆ 2012ರಲ್ಲಿ ಪ್ರಥಮ ಬಾರಿಗೆ ಅಂದಿನ KPCC ಅಧ್ಯಕ್ಷರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಟಿಕೆಟ್ ಕೊಟ್ಟಂಥ ಸಂದರ್ಭದಲ್ಲಿ ಅಂದಿನ ಸಭಾಪತಿ TS Shankaramurthy ಅವರ ಎದುರು ಕೇವಲ 918 ಮತಗಳ ಅಂತರದಲ್ಲಿ ನಾನು ಪರಾಭವಗೊಂಡೆ. ಕಳೆದ 2018ರಲ್ಲಿ ಕೂಡ ನನಗೆ ಪಕ್ಷ ಅವಕಾಶವನ್ನು ನೀಡಿದಂಥ ಸಂದರ್ಭದಲ್ಲಿ 2012ಕ್ಕಿಂತ ಸುಮಾರು 6,500 ಹೆಚ್ಚು ಮತಗಳನ್ನು ಪಡೆದು ಆ ಸಂದರ್ಭದಲ್ಲಿ ಈ ಭಾಗದಲ್ಲಿ ಅಂದರೆ ನಮ್ಮ ಕ್ಷೇತ್ರದಲ್ಲಿ 27 ಶಾಸಕರು ಭಾರತೀಯ ಜನತಾ ಪಕ್ಷದವರು ಮತ್ತು 3 ಜನ ಶಾಸಕರು ಕಾಂಗ್ರೆಸ್ನವರು ಮಾತ್ರ ಇದ್ದರು. ವಿಧಾನಸಭಾ ಚುನಾವಣೆ ನಡೆದು ವಿಧಾನ ಪರಿಷತ್ತಿನ ಚುನಾವಣೆ ಕೇವಲ 20-22 ದಿನಗಳ ಅಂತರದಲ್ಲಿ ನಡೆದಂಥ ಸಂದರ್ಭದಲ್ಲಿ ಆ ಇಂಪ್ಯಾಕ್ಟ್ ನನ್ನ ಚುನಾವಣೆ ಮೇಲೂ ಆಯಿತು. ಹಾಗಾಗಿ ನನ್ನ ಸೋಲನ್ನು ಕಾಣಬೇಕಾದಂಥ ಪರಿಸ್ಥಿತಿ ಬಂತು.